ನಮಸ್ಕಾರ, ನಾನು Dr. Gurusiddhayya Swami. ಇಂದು ನಾವು ಜಾನಪದ ಸಾಹಿತ್ಯದ ಲಕ್ಷಣಗಳು ಯಾವುವು, ಅವುಗಳ ಬಗ್ಗೆ ಸ್ವಲ್ಪದರಲ್ಲಿ ನೋಡೋಣ. ಜಾನಪದವು ತನ್ನದೇ ಆದ ಮೂಲಭೂತ ಲಕ್ಷಣಗಳನ್ನು ಹೊಂದಿದೆ. ಪರಂಪರಾಗತ ಅನುಭವ ಜ್ಞಾನವನ್ನು ಹೊಂದಿರುವ ಮೌಖಿಕ ಪರಂಪರೆಯ ಜಾನಪದದ ಪ್ರಮುಖ ಲಕ್ಷಣಗಳನ್ನು ಈ ಕೆಳಗಿನಂತೆ ಗುರುತಿಸಬಹುದು. ಇಲ್ಲಿ ಒಟ್ಟು 12 ಲಕ್ಷಣಗಳನ್ನು ಹೇಳಲಾಗಿದೆ. ಮೊದಲನೆಯದು ಕಂಠಸ್ಥ ಸಂಪ್ರದಾಯ, ಎರಡನೆಯದು ಸಾಮೂಹಿಕ ಪುನರ್ಸೃಷ್ಟಿ, ಮೂರನೆಯದು ವ್ಯಾಪಕತೆ, ನಾಲ್ಕನೆಯದು ಸಜೀವವಾದದ್ದು, ಐದನೇ ಪರಂಪರೆಯಿಂದ ಕೂಡಿದ್ದು, ಆರನೇ ಸರಳತೆ ಸ್ಪಷ್ಟತೆ, ಏಳನೆಯದು ಪರಿವರ್ತನಾಶೀಲತೆ, ಎಂಟನೆಯದು ವಿಶ್ವಮೌಲಿಕತೆ, ಒಂಬತ್ತನೇ ಲಕ್ಷಣ ಜಾನಪದ ಸಂಸ್ಕೃತಿಯ ಒಂದು ಭಾಗ, 10ನೆಯದು ಸರ್ವಸಾಮಾನ್ಯ ಬಳಕೆ, 11ನೇ ಲಕ್ಷಣ ಎಲ್ಲರ ಸಾಮಾನ್ಯ ಒಪ್ಪಿಗೆಯಾಗಿದೆ, 12ನೇ ಲಕ್ಷಣ ಕೊನೆಯ ಲಕ್ಷಣ ಜನಪ್ರಿಯ ಪರಂಪರೆಗಳ ಭಂಡಾರ. ಸಾಹಿತ್ಯದ ಲಕ್ಷಣಗಳನ್ನು ಒಂದೊಂದಾಗಿ ನೋಡೋಣ. ಮೊದಲನೆಯ ಲಕ್ಷಣ ಕಂಠಸ್ಥ ಸಂಪ್ರದಾಯ. ಜನಪದ ಅನೇಕ ಲಕ್ಷಣಗಳಲ್ಲಿ ಕಂಠಸ್ಥ ಸಂಪ್ರದಾಯವು ಒಂದು ಪ್ರಮುಖವಾದುದು. ಜಾನಪದವು ಗ್ರಂಥಸ್ಥ ಮೂಲವನ್ನು ಅವಲಂಬಿಸದೆ ತಲೆತಲಾಂತರದಿಂದ ಕಿವಿಯಿಂದ ಕಿವಿಗೆ, ಬಾಯಿಯಿಂದ ಬಾಯಿಗೆ ಹರಿದು ಬಂದಿದೆ. ವಿಶೇಷವಾಗಿ ಜಾನಪದವು ಅನಕ್ಷರಸ್ಥರ ಸಾಹಿತ್ಯವಾಗಿದೆ. ಹೀಗಾಗಿ ಕಂಠಸ್ಥ ಸಂಪ್ರದಾಯದ ಪುರಾಣ, ಹಾಡು, ಐತಿಹ್ಯ, ಕಥೆ, ಗಾದೆ, ಒಗಟು, ನಂಬಿಕೆ, ಆಚರಣೆ, ಕಲೆ, ವೈದ್ಯ, ಮಾಟ, ಮಂತ್ರ ಹೀಗೆ ಎಲ್ಲವೂ ನೆನಪಿಡುವುದರ ಮೂಲಕ, ನೋಡಿ ಅನುಕರಿಸುವುದರ ಮೂಲಕ ಹಿಂದಿನ ತಲೆಮಾರಿನಿಂದ ಮುಂದಿನ ತಲೆಮಾರಿಗೆ ಸಾಗಿ ಬರುತ್ತದೆ. ಎರಡನೆಯ ಲಕ್ಷಣ ಸಾಮೂಹಿಕ ಪುನರ್ ಸೃಷ್ಟಿ. ಜಾನಪದವು ಮೂಲದಲ್ಲಿ ಏಕವ್ಯಕ್ತಿ ಕೃತವಾಗಿದ್ದು ಅನಂತರ ಸಮಷ್ಟಿಯ ಸ್ವತ್ತಾಗಿ ಪರಿಣಮಿಸುತ್ತದೆ. ತಲೆಮಾರಿನಿಂದ ತಲೆಮಾರಿಗೆ ಅದು ಸಮುದಾಯದ ಸೃಷ್ಟಿಯಾಗಿ ಬರುವಾಗ ಅದರ ಮೂಲಕರ್ತೃ ಕಣ್ಮರೆಯಾಗಿ ಅದು ಸಮುದಾಯದ ಸ್ವತ್ತಾಗಿ ಉಳಿಯುತ್ತದೆ. ಅಂದರೆ ನಿರಂತರವಾಗಿ ಸಾಮೂಹಿಕ ಪುನರ್ಸೃಷ್ಟಿಗೆ ಒಳಗಾಗುತ್ತಲೇ ಇರುತ್ತದೆ. ಇದರಿಂದಾಗಿ ಜನಪದ ಸಾಹಿತ್ಯದಲ್ಲಿ ವ್ಯಷ್ಟಿ ಪ್ರಜ್ಞೆಗೆ ಯಾವುದೇ ಅವಕಾಶ ಇಲ್ಲ.
ಮೂರನೆಯ ಲಕ್ಷಣ ವ್ಯಾಪಕತೆ. ಬದುಕಿನ ಸೂಕ್ಷ್ಮ ಸಂಗತಿಗಳನ್ನು ಜಾನಪದ ಒಳಗೊಂಡಿರುತ್ತದೆ. ಜನತೆಯ ಸರ್ವತೋಮುಖ ಅಭಿವೃದ್ಧಿ ಇಲ್ಲಿದೆ. ಜನಪದರ ಬದುಕಿನ ಸಾವಿರಾರು ಸಂಗತಿಗಳು ಜಾನಪದದಲ್ಲಿ ಹಾಸುಹೊಕ್ಕಾಗಿ ಸೇರುತ್ತವೆ. ಪ್ರಾಯಶಃ ಜಾನಪದದಷ್ಟು ವ್ಯಾಪಕ ಮತ್ತು ವಿಶಾಲವಾದದ್ದು ಮತ್ತೊಂದಿಲ್ಲ. ದೇವರಲ್ಲಿ ಭಕ್ತಿ, ಪ್ರೇಮ, ಮನೆಯ ಕುರಿತಾದ ಹೆಮ್ಮೆ, ಬಂಜೆಯ ಬೇಸರ, ತಾಯಿಯ ವಾತ್ಸಲ್ಯ, ತವರಿನ ಹಂಬಲ, ಹೀಗೆ ನೂರೆಂಟು ಬಗೆ ವಿಶ್ವಾಸಲೋಕದ ಚಿತ್ತಾರವೇ ಜಾನಪದವಾಗಿದೆ. ನಾಲ್ಕನೆಯ ಲಕ್ಷಣ ಸಜೀವವಾದದ್ದು. ಜಾನಪದ ಮೂಲತಃ ಪರಂಪರಾನುಗತವಾಗಿ ಬಂದಂಥ ಜ್ಞಾನ. ಇದು ಸಮಷ್ಟೀಕೃತವಾಗಿದೆ. ಎಲ್ಲಿಯವರೆಗೆ ಜಗತ್ತಿನಲ್ಲಿ ಸಾಮಾನ್ಯ ವರ್ಗ ಅಸ್ತಿತ್ವದಲ್ಲಿ ಇರುತ್ತದೆಯೋ ಅಲ್ಲಿಯವರೆಗೆ ಜಾನಪದ ತಾನೇ ತಾನಾಗಿ ಉಳಿದು ಬರುತ್ತದೆ. ಮನುಷ್ಯ ನಾಗರಿಕತೆಯಿಂದ ಮುಂದುವರೆದರೂ ಸಹ ಅವನ ಮೇಲೆ ಜಾನಪದ ಪ್ರಭಾವ ಸಾಕಷ್ಟು ಇರುತ್ತದೆ. ಇದು ಜೀವಂತ ಪಳೆಯುಳಿಕೆಯಾಗಬಲ್ಲದೇ ಹೊರತು ಎಂದಿಗೂ ನಶಿಸುವುದಿಲ್ಲ. ಯಾವುದಾದರೂ ರೂಪದಲ್ಲಿ ಮತ್ತೆ ಗರಿಗೆದರಿ ನಳನಳಿಸುತ್ತಾ ಜಾನಪದ ಒಂದಲ್ಲ ಒಂದು ರೀತಿಯಲ್ಲಿ ಉಸಿರಾಡುತ್ತದೆ. ಐದನೆಯ ಲಕ್ಷಣ ಪರಂಪರೆಯಿಂದ ಕೂಡಿದ್ದು. ಜನಪದ ಜ್ಞಾನ ಪರಂಪರಾನುಗತವಾಗಿ ಸಾಗಿ ಬಂದದ್ದು. ಜಾನಪದ ತನ್ನದೇ ಆವರಣದಲ್ಲಿ ಮೌಖಿಕ ಸಂಪ್ರದಾಯವನ್ನು ಅನುಸರಿಸಿ ತಲೆಮಾರಿನಿಂದ ತಲೆಮಾರಿಗೆ ಸಾಗಿ ಬಂದ ವಿಷಯಗಳ, ವಸ್ತುಗಳ ಮೊತ್ತ ಹಾಗೆ ಬರುವಾಗ ಬದಲಾವಣೆ, ಬೆಳವಣಿಗೆಯನ್ನು ಪಡೆದುಕೊಳ್ಳುವಂಥದ್ದು. ಕೇಳುವುದು, ನೆನಪಿನಲ್ಲಿಟ್ಟುಕೊಳ್ಳುವುದು, ನೋಡುವುದು ಮತ್ತು ಅನುಸರಿಸುವುದು ಈ ಸಂಕೀರ್ಣ ಪರಂಪರೆಯಿಂದ ಕೂಡಿದ್ದಾಗಿದೆ. ಸರಳತೆ ಮತ್ತು ಸ್ಪಷ್ಟತೆ ಇದು ಜನಪದ ಸಾಹಿತ್ಯದ ಆರನೆಯ ಲಕ್ಷಣ. ಜಾನಪದ ಸಾಮಾನ್ಯವಾಗಿ ಅನಕ್ಷರರ ಜ್ಞಾನವಾಗಿದೆ. ಇದು ಆಡು ಮಾತಿನಲ್ಲಿ ಇರುವಂತಹದ್ದು. ಹೀಗಾಗಿ ಜಾನಪದ ಸರಳತೆ ಹಾಗೂ ಸ್ಪಷ್ಟತೆಯಿಂದ ಕೂಡಿದೆ. ತಮಗೆ ಅನಿಸಿದ ಭಾವನೆಗಳನ್ನು ನೇರವಾಗಿ ಬಿಚ್ಚು ಮನಸ್ಸಿನಿಂದ ಹೇಳುವ ಕಲೆಗಾರಿಕೆ ಜನಪದಕ್ಕೆ ಇದೆ. ಜನಪದರ ಮಾತು ಸರಳವಾಗಿದ್ದರೂ ಸಹ ಅದರ ಅರ್ಥ ನಿಗೂಢತೆಯಿಂದ ಕೂಡಿರುತ್ತದೆ. ಏಳನೇ ಲಕ್ಷಣ ಪರಿವರ್ತನಾಶೀಲತೆ. ಪರಂಪರಾನುಗತವಾಗಿ ಬಾಯಿಯಿಂದ ಬಾಯಿಗೆ ಸಾಗಿ ಬಂದ ಜನಪದ ಜ್ಞಾನವು ಕಾಲಕ್ಕೆ ತಕ್ಕಂತೆ ಬದಲಾವಣೆಗೊಂಡಿದೆ. ಆದರೆ ಜಾನಪದ ಎಷ್ಟೇ ರೂಪಾಂತರಗೊಂಡರೂ ಸಹ ಅದು ತನ್ನ ಮೂಲದ ಸೊಗಡು, ಅಂದರೆ ಸೌಂದರ್ಯವನ್ನು ಮಾತ್ರ ತನ್ನಲ್ಲಿಯೇ ಗರ್ಭೀಕರಿಸಿಕೊಂಡು ಬಂದಿದೆ. ಒಂದು ಜಾನಪದ ಕಥೆಯು ಇಂದು ಭಾಷಾ ದೃಷ್ಟಿಯಿಂದ ಅಥವಾ ಪ್ರಾದೇಶಿಕ ದೃಷ್ಟಿಯಿಂದಲೂ ಬದಲಾವಣೆ ಆಗಿರಬಹುದು. ಆದರೆ ಅದರ ಮೂಲ ಆಶಯ ಒಂದೇ ಆಗಿರುತ್ತದೆ.
ಎಂಟನೆಯ ಲಕ್ಷಣ ವಿಶ್ವ ಮೌಲಿಕತೆ. ಯಾವುದೇ ಕಾಲದಲ್ಲಿ ಯಾವುದೇ ಮಾತಿನಲ್ಲಿ ಮೈದೋರಿದರೂ ಕಾಲ, ದೇಶ ಅಬಾಧಿತವಾಗಿ ನಿಲ್ಲುತ್ತದೆ. ಸ್ಪಷ್ಟ ರೂಪದ ಸೃಷ್ಟಿ ಕಾರ್ಯ ವಿಧಾನ ಈ ವಿಶ್ವ ಮೌಲಿಕತೆಗೆ ಕಾರಣವಾಗಿದೆ. ಒಂಬತ್ತನೆಯ ಲಕ್ಷಣ ಜಾನಪದ ಇದು ಸಂಸ್ಕೃತಿಯ ಒಂದು ಭಾಗ. ಸಂಸ್ಕೃತಿಯು ಎಲ್ಲ ಮಾನವ ಶಾಸ್ತ್ರಗಳಿಗೆ ಮೂಲ ಆಧಾರ. ಜಾನಪದವೂ ಸಹ ಜನಸಂಸ್ಕೃತಿಯ ಒಂದು ಅಧ್ಯಾಯವಾಗಿದೆ. ಇದು ಯಾವುದೇ ವರ್ಗ, ವರ್ಣ, ಜಾತಿಗೆ ಸೀಮಿತವಾದಂಥ ಸಂಸ್ಕೃತಿ ಅಲ್ಲ. ಜನರಲ್ಲಿ ಒಟ್ಟಾಗಿಯೇ ಬಳಸಲ್ಪಡುವ ಸಂಸ್ಕೃತಿಯ ಒಂದು ಭಾಗ. ವರ್ಗ, ವರ್ಣ, ಜಾತಿ, ವರ್ಣಗಳಲ್ಲಿ ತಾತ್ಕಾಲಿಕವಾಗಿ ಆದರೂ ಬೇರೆಯಾಗುವ ಜನಸಂಸ್ಕೃತಿಯಲ್ಲಿ ಒಟ್ಟಿಗೆ ಸೇರುತ್ತಾರೆ. 10ನೆಯ ಲಕ್ಷಣ ಜಾನಪದ ಸರ್ವೇ ಸಾಮಾನ್ಯ ಬಳಕೆಯಾಗಿದೆ. ಜಾನಪದ ಎಲ್ಲ ವರ್ಗಗಳಲ್ಲಿ ಕಂಡುಬಂದರೂ ಅದು ಯಾವುದೇ ವರ್ಗಕ್ಕೆ ಅಥವಾ ಜಾತಿಗೆ ಸೀಮಿತವಾದದ್ದು ಅಲ್ಲ. ಅದು ಎಲ್ಲರ ಮಧ್ಯೆ ಸರ್ವಸಾಧಾರಣವಾಗಿ ಇರುವಂತಹದ್ದು. ಉದಾಹರಣೆಗಾಗಿ ಹುಟ್ಟು, ಮದುವೆ, ತಿಥಿ ಇಂತಹ ಆಚರಣೆಗಳು ಎಲ್ಲ ಸಮಾಜದಲ್ಲಿಯೂ ಇವೆ. ಆದರೆ ಆಯಾ ಸಮಾಜದ ಸಾಮಾಜಿಕ, ಚಾರಿತ್ರಿಕ ಹಾಗೂ ಭೌಗೋಳಿಕ ಪರಿಸ್ಥಿತಿಗೆ ಅನುಗುಣವಾಗಿ ಬೇರೆ ಬೇರೆ ಅಂಶಗಳು ಸೇರಿಕೊಂಡಿರುತ್ತವೆ. ಕೆಲವು ಸಾಂದರ್ಭಿಕ ವ್ಯತ್ಯಾಸಗಳನ್ನು ಬಿಟ್ಟರೆ ಮಾನವರಲ್ಲಿ ಒಟ್ಟಾಗಿ ಅನುಸರಿಸುವ, ಆಚರಿಸುವ ನಡವಳಿಕೆ, ವಿಚಾರ, ಆಚಾರಗಳು ಇವೆ. ಇವು ಜಾನಪದ ಒಳಗೊಂಡಿರುವ ಸರ್ವಸಾಮಾನ್ಯ ಅಂಶಗಳು. ಹೀಗೆ ಜಾನಪದ ಸರ್ವಸಾಧಾರಣವಾಗಿ ಎಲ್ಲರ ಬಳಕೆಯಾಗಿದೆ. 11ನೇ ಲಕ್ಷಣ ಜಾನಪದ ಎಲ್ಲರ ಸಾಮಾನ್ಯ ಒಪ್ಪಿಗೆಯಾಗಿದೆ. ಜನಪದರ ನಡೆ, ನುಡಿ, ಆಚರಣೆ, ನಂಬಿಕೆ ಈ ಮೊದಲಾದ ಅಂಶಗಳು ಜಾನಪದದಲ್ಲಿ ಒಳಗೊಳ್ಳುತ್ತವೆ. ಇವೆಲ್ಲವುಗಳನ್ನು ಒಪ್ಪಿಕೊಂಡವರೇ ಜಾನಪದ. ಉದಾಹರಣೆಗಾಗಿ ಬಹಳ ಕಾಲ ಮಳೆಯಾಗದಿದ್ದರೆ ದೇವರಿಗೆ ಹರಕೆ, ಪೂಜೆ ಮಾಡಬೇಕೆಂದು ಬಯಸುತ್ತಾರೆ. ಅದನ್ನು ಊರಿನ ಗೌಡ ಮುಖಂಡನಾದವನು ನಿರ್ಧರಿಸುತ್ತಾನೆ. ಅವನು ಹಲವರ ಅಪೇಕ್ಷೆಗಳನ್ನು ಪ್ರತಿನಿಧಿಸುವನು ಮಾತ್ರವಲ್ಲ, ಎಲ್ಲರ ಒಪ್ಪಿಗೆಯಾದಾಗ ಮಾತ್ರ ಇಂಥ ಆಚರಣೆಗಳು ನಡೆಯುತ್ತವೆ. ಹೀಗೆ ಸಾಮಾನ್ಯವಾಗಿ ಎಲ್ಲರಿಗೆ ಒಪ್ಪಿಗೆಯಾದದ್ದು ಮಾತ್ರ ಜಾನಪದವಾಗಿರುತ್ತದೆ. ಕೊನೆಯ 12ನೇ ಲಕ್ಷಣ ಜಾನಪದ ಜನಪದರ ಜನಪ್ರಿಯ ಪರಂಪರೆಗಳ ಭಂಡಾರ. ಪ್ರತಿಯೊಂದು ಜಾನಪದಕ್ಕೆ ತನ್ನದೇ ಆದ ತೇಜಸ್ಸು ಹಾಗೂ ಪ್ರತಿಭೆ ಹೊಂದಿರುತ್ತದೆ. ಪ್ರತಿಯೊಂದು ಜಾನಪದವು ತನ್ನದೇ ಆದ ಧೋರಣೆಗಳನ್ನು, ಚಿಂತನೆಗಳನ್ನು, ನಡವಳಿಕೆಗಳ ಭಾಷೆ ಹೊಂದಿರುತ್ತದೆ. ಪ್ರತಿಯೊಂದು ಅಂಶ ಒಂದೊಂದು ಸೃಷ್ಟಿ. ಪ್ರತಿ ಸೃಷ್ಟಿಯು ಮಹತ್ವಪೂರ್ಣವಾದದ್ದು, ಸ್ವತಂತ್ರವಾದದ್ದು. ಒಂದರ ಸೃಷ್ಟಿ ಮತ್ತೊಂದರ ಸೃಷ್ಟಿಗೆ ಕಡಿಮೆ ಅಲ್ಲ. ದಲಿತ ಜಾನಪದ ಸೃಷ್ಟಿ, ಬ್ರಾಹ್ಮಣ, ಲಿಂಗಾಯತ, ಒಕ್ಕಲಿಗ ಇನ್ನಾವುದೇ ಜನಪದ ಸೃಷ್ಟಿ ಮತ್ತು ದೃಷ್ಟಿಯಿಂದಲೇ ಪ್ರತಿ ಜಾನಪದ ತನ್ನದೇ ಆದ ತೇಜಸ್ಸು ಮತ್ತು ಪ್ರತಿಭೆಯನ್ನು ಪಡೆದಿರುತ್ತದೆ. ಧನ್ಯವಾದಗಳು.